ನಮಸ್ಕಾರ ಸ್ನೇಹಿತರೆ, welcome back to my ಅನುದಿನ ಚಾನೆಲ್. ನಾನಿವತ್ತು ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಒಂದು ಧಾರಾವಾಹಿಯ ಸ್ಟೋರಿನ ತೊಗೊಂಬಂದಿದ್ದೇನೆ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಒಂದು ಸಂಚಿಕೆ ಇವತ್ತಿಂದ ಆಗಿರುತ್ತೆ. ಹಾಗಾಗಿ ಕೊನೆಯ ತನಕ ಎಲ್ಲರೂ ಈ ಒಂದು ವಿಡಿಯೋವನ್ನು ನೋಡಿ. ಸುಬ್ಬು ಮದುವೆ ರಹಸ್ಯವನ್ನು ತಿಳಿಯುವ ಹಠದಲ್ಲಿ ಶ್ರೀವಲ್ಲಿ, ಇಂದ್ರಮ್ಮನ ಸವಾಲು ವರಲಕ್ಷ್ಮಿ ಬದುಕಿಗೆ ಉರುಳಾಗುತ್ತಾ? ನೋಡೋಣ ಬನ್ನಿ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯ ಒಂದು ಸ್ಟೋರಿನ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಫೆಬ್ರವರಿ 5ರ ಸಂಚಿಕೆಯಲ್ಲಿ ಬೆಳಗ್ಗೆ ಕೆಲಸಕ್ಕೆಂದು ರೆಡಿಯಾಗಿ ಹೊರಟ ಸುಬ್ಬುಗೆ ಮನೆಯಲ್ಲಿ ತಿಂಡಿ ಕೊಡುವವರು ಇರುವುದಿಲ್ಲ. ತಾಯಿ ವಿಶಾಲಾಕ್ಷಿಯೇ ಮಗನನ್ನು ವೈರಿಯಂತೆ ಕಾಣುತ್ತಾಳೆ. ಅಕ್ಕ ಧನಲಕ್ಷ್ಮಿ ಕೂಡ ಮಗಳಿಗೆ ಹಾಲು ಕೊಡಬೇಕು ಎಂದು ಹೇಳಿ ಜಾಗ ಖಾಲಿ ಮಾಡ್ತಾಳೆ. ಹೆಂಡತಿ ಮಗಳ ವರ್ತನೆಯನ್ನ ನೋಡಿ ಪದ್ಮನಾಭ ಬೇಸರವನ್ನ ತರಿಸತ್ತೆ. ಅಮ್ಮ ಅಕ್ಕ ನಡೆದುಕೊಂಡ ರೀತಿಯಿಂದ ಬೇಸರ ವ್ಯಕ್ತಪಡಿಸುವ ಸುಬ್ಬು ಅಪ್ಪನ ಬಳಿ ನಾನು ಹೊರಗಡೆ ತಿಂಡಿ ತಿಂದುಕೊಳ್ತೇನೆ ಎಂದು ಹೇಳಿ ಹೊರಡ್ತಾನೆ. ಸುಬ್ಬು ಮನೆಯ ಮುಂದೆ ಇಂದ್ರಮ್ಮನ ರಂಪಾಟ. ಬೈಕ್ ಹತ್ತಿ ಹೊರಟ ಸುಬ್ಬುವಿಗೆ ಇಂದ್ರಮ್ಮ ಎದುರಾಗ್ತಾರೆ. ಸುಬ್ಬು ಮುಖ ನೋಡಿದ್ದೇ ತಡ ಕೋಪದಲ್ಲಿ ಕೂಗಾಡುವ ಇಂದ್ರಮ್ಮ, ಈಗ ಯಾರ ಮನೆ ಹಾಳು ಮಾಡಲು ಹೊರಟಿದ್ದೀಯಪ್ಪ? ನನ್ನ ಮಗಳನ್ನು ಮದುವೆ ಆಗ್ತೇನೆ ಎಂದು ನಂಬಿಸಿ ಮೋಸ ಮಾಡಿದೆ. ಈಗ ಯಾರ ಮನೆ ಹೆಣ್ಣುಮಕ್ಕಳ ಭವಿಷ್ಯವನ್ನು ಹಾಳು ಮಾಡ್ಲಿಕ್ಕೆ ಹೊರಟಿದೀಯಾ? ಈಗಾಗಲೇ ಆದಷ್ಟು ಮನೆ ಹಾಳು ಮಾಡಿದೀಯಾ ಅಂತೆಲ್ಲ ಕೂಗಾಡ್ತಾಳೆ. ಅವರ ಕಿರುಚಾಟ ನೋಡಿ ಮನೆಯವರೆಲ್ಲ ಹೊರಗಡೆ ಓಡಿ ಬರ್ತಾರೆ. ನೀವೆಲ್ಲ ನಮಗೆ ಮಾಡಿದ ಮೋಸಕ್ಕೆ ನಾನು ಈಗಲೇ ನಿಮ್ಮನ್ನೆಲ್ಲ ಮನೆಯಿಂದ ಹೊರ ಹಾಕ್ಬೋದು, ಆದರೆ ನಾನು ಹಾಗೆ ಮಾಡೋಲ್ಲ. ಇನ್ನೊಂದೇ ವಾರದಲ್ಲಿ ನನ್ನ ಮಗನ ಮದುವೆ ಮಾಡ್ತೇನೆ. ಆಮೇಲೆ ಈ ವರಲಕ್ಷ್ಮಿ ಕಣ್ಣೀರಲ್ಲಿ ಕೈ ತೊಳಿಬೇಕು. ನಿಮ್ಮ ಮನೆಯವರು ಎಲ್ಲರೂ ನೆಮ್ಮದಿಯನ್ನು ನಾಶ ಮಾಡ್ತೀನಿ ಎಂದ ರಂಪಾಟ ಮಾಡ್ತಾಳೆ. ಸುಬ್ಬು ಬಗ್ಗೆ ಇಲ್ಲ ಸಲ್ಲದ ಮಾತನಾಡಲು ಬಂದ ಇಂದ್ರಮ್ಮನಿಗೆ ಉತ್ತರ ಕೊಡಲು ಬಂದ ಶ್ರಾವಣಿಯ ಬಾಯನ್ನು ಮುಚ್ಚಿಸ್ತಾಳೆ ಇಂದ್ರಮ್ಮ. ಅಳಿಯನ ಬಳಿ ಸುಬ್ಬುವೇ ಶ್ರಾವಣಿಯ ಗಂಡ ಎಂದು ಹೇಳ್ತಾಳೆ ಲಲಿತಾದೇವಿ. ಮೊಮ್ಮಗಳನ್ನು ಕಂಡು ಅವಳಿಗೆ ಬಟ್ಟೆ ಕೊಟ್ಟು ಬರಬೇಕು ಎಂದು ಬ್ಯಾಗ್ ಹಿಡಿದು ಹೊರಟ ಲಲಿತಾದೇವಿಗೆ ಎದುರಾಗ್ತಾನೆ ವೀರೇಂದ್ರ. ಅವನಿಗೆ ತನ್ನ ಅತ್ತೆ ಶ್ರಾವಣಿಯನ್ನೇ ನೋಡಲು ಹೋಗುತ್ತಿರುವುದು ಗೊತ್ತಾಗತ್ತೆ. ಅವರ ಬಳಿ ತಾನು ಹಿಂದೆ ಮಾಡಿದ ತಪ್ಪು ಈಗ ಸುಬ್ಬು ಮಾಡಿದ್ದಾನೆ, ಆಗ ನಿಮಗಾದ ನೋವನ್ನು ನಾನು ಈಗ ಅನುಭವಿಸ್ತಾ ಇದ್ದೇನೆ ಎನ್ನುವ ವೀರೇಂದ್ರ, ಅತ್ತೆಯವರೇ, ನೀವು ನನ್ನ ಮಗ ಎಂದು ಕರೆದಿದ್ದೀರಿ. ಈ ಮಗನ ಮಾತಿಗೆ ನೀವು ಬೆಲೆ ಕೊಡುವುದಾದರೆ ದಯವಿಟ್ಟು ಅವಳನ್ನು ನೋಡಲು ಹೋಗಬೇಡಿ ಎಂದು ವಿನಂತಿಸ್ಕೊಳ್ತಾನೆ. ವೀರು ಮಗ ಎಂದಿದ್ದು ಲಲಿತಾದೇವಿಯವರನ್ನು ತಡೆದು ನಿಲ್ಲಿಸತ್ತೆ. ಆಗ ವೀರೇಂದ್ರನ ಬಳಿ, ಈಗ ನೀನು ಮಗ ಎಂದು ಹೇಳಿ ನನ್ನನ್ನು ಕಟ್ಟಿ ಹಾಕಿದೀಯಾ, ಆದರೆ ಒಂದು ವಿಚಾರ ನೆನ್ಪಿಟ್ಕೋ, ಯಾರು ಏನೇ ಹೇಳಿದ್ರೂ ಸುಬ್ಬುವೇ ನನ್ನ ಮೊಮ್ಮಗಳ ಗಂಡ. ಅದನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ಮದುವೆಗೆ ನಮ್ಮ ಸಂಪೂರ್ಣ ಸಹಮತವಿದೆ ಎಂದು ಹೇಳಿ ಶ್ರಾವಣಿ ನೋಡಲು ಹೊರಟ ನಿರ್ಧಾರವನ್ನು ಕೈಬಿಟ್ಟು ತಮ್ಮ ಕೋಣೆಗೆ ನಡೀತಾರೆ.
ಸುಬ್ಬು ಶ್ರಾವಣಿ ಮದುವೆ ರಹಸ್ಯ ಭೇದಿಸುವ ಪಣ ತೊಟ್ಟ ಶ್ರೀವಲ್ಲಿ. ಸುಬ್ಬು ಶ್ರಾವಣಿ ಮದುವೆ ಆದರೂ ಶ್ರೀವಲ್ಲಿ ಸುಬ್ಬು ಮೇಲಿನ ಪ್ರೀತಿ ಕಡಿಮೆ ಆಗಿರುವುದಿಲ್ಲ. ಸುಬ್ಬು ಹಿಂದೆ ಆಡಿದ ಮಾತನ್ನೆಲ್ಲ ನೆನಪಿಸಿಕೊಳ್ಳುವ ಅವಳಿಗೆ ಸುಬ್ಬು ಶ್ರಾವಣಿ ಮದುವೆಯಲ್ಲಿ ಏನೋ ಎಡವಟ್ಟಾಗಿದೆ ಎಂಬುದು ಅರಿವಾಗತ್ತೆ. ಅಲ್ಲದೆ ಸುಬ್ಬು ಶ್ರಾವಣಿಯನ್ನು ಖಂಡಿತ ಇಷ್ಟಪಟ್ಟು ಮದುವೆಯಾಗಿಲ್ಲ ಎಂದು ಅವಳಿಗೆ ಬಲವಾಗಿ ಅನ್ನಿಸ್ತಾ ಇದೆ. ಅದನ್ನು ಕಂಡು ಹಿಡಿದು ಸುಬ್ಬು ಶ್ರಾವಣಿಯನ್ನು ಇಷ್ಟಪಟ್ಟಿಲ್ಲ ಎಂದು ತಿಳಿದರೆ ಸುಬ್ಬುವನ್ನು ಪಡೆದುಕೊಂಡೇ ತೀರುತ್ತೇನೆ ಎಂದು ಅಣ್ಣನ ಬಳಿ ಚಾಲೆಂಜ್ ಮಾಡ್ತಾಳೆ. ತಂಗಿ ಮಾಡುತ್ತಿರುವ ಸ್ವಾರ್ಥದ ಕೆಲಸ ಎಂದು ತಿಳಿ ಹೇಳುವ ವರದ ತನಗೆ ತನ್ನ ಪ್ರೀತಿಯ ಮೇಲೆ ನಂಬಿಕೆ ಇದೆ. ಆ ಕಾರಣಕ್ಕೆ ಇಂತಹ 100 ಜಗಳ ಆದರೂ ನನಗೆ ನಾನು ವರಲಕ್ಷ್ಮಿಯನ್ನೇ ಮದುವೆಯಾಗುವುದು ಎನ್ನುವುದು ತಿಳಿದಿದೆ ಎಂದು ಭರವಸೆಯ ಮಾತನ್ನು ಹೇಳ್ತಾನೆ. ವರದ ಅಂದುಕೊಂಡಂತೆ ಅವನ ಮದುವೆ ವರಲಕ್ಷ್ಮಿ ಜೊತೆ ನಡೆಯುತ್ತಾ? ಶ್ರೀವಲ್ಲಿಗೆ ಸುಬ್ಬು ಹಾಗೂ ಶ್ರಾವಣಿ ಮದುವೆ ರಹಸ್ಯ ತಿಳಿಯಲು ಸಾಧ್ಯವಾಗುತ್ತಾ? ಇಂದ್ರಮ್ಮ ಅಂದುಕೊಂಡಿದ್ದು ನಡೆಯುತ್ತಾ? ವೀರೇಂದ್ರ ಶ್ರಾವಣಿ ಸುಬ್ಬು ಮದುವೆಯನ್ನು ಒಪ್ಕೊಳ್ತಾನ? ಈ ಎಲ್ಲವನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿ ತನಕ ಎಲ್ಲರಿಗೂ ನನ್ನ ಚಾನಲ್ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.